Hello everyone, welcome back to another vlog. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಇದೆ, ತುಂಬ ಅಂದರೆ ತುಂಬ ಚಳಿ ಇದೆ. ಹಾಗೆ ತುಂಬ ಜನಕ್ಕೆ ಡೌಟ್ ಇತ್ತು ನನ್ನ weight ಎಷ್ಟಿದೆ ಎಷ್ಟಿದೆ ಅಂತೇಳಿ. ಸೊ ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು, ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಮ್ಮ ಮನೇಲಿ ಅಡಿಕೆ ತೂಕ ಮಾಡುವಂಥ ಮಿಷಿನ್. ಸೊ ಹಾಗಾಗಿ ಇದರಲ್ಲೇ ನಾವು ತೂಕ ಮಾಡ್ಕೊಳ್ತೀವಿ. ಇದು ಯಾವಾಗಲೂ ನನ್ನ ಬೆಡ್ರೂಮ್ ಮಂಚದ ಕೆಳಗಡೆನೇ ಇಟ್ಕೊಂಡಿರ್ತೀನಿ, ಡೈಲಿ weight check ಮಾಡ್ತಾನೇ ಇರ್ತೀನಿ. ಹಾಗಾಗಿ ನೀವು ನೋಡ್ತಾ ಇರ್ಬೋದು 67 800 750 ತೋರಿಸ್ತಾ ಇದೆ. ಅಂದರೆ ನಾನು ಮಧ್ಯಾಹ್ನ ಚೆಕ್ ಮಾಡಿರೋದ್ರಿಂದ, ಮಾರ್ನಿಂಗ್ ಚೆಕ್ ಮಾಡಿದರೆ ಈ 1 kg ಇನ್ನೂ ಕಡಿಮೆನೇ ಇರುತ್ತೆ. 66 500 67 ಹಿಂಗಿರುತ್ತೆ ನನ್ನ weight. ಬನ್ನಿ, ನಾನು ಮಧ್ಯಾಹ್ನ ಊಟಕ್ಕೆ ಯಾವ ರೀತಿ ಒಂದು ಹೈ ಪ್ರೋಟೀನ್ ಮೀಲ್ನ ಮಾಡ್ತಾಯಿದ್ದೀನಿ ತೋರಿಸ್ತೀನಿ ನಿಮಗೂ ಕೂಡ. ಫ್ರೆಂಡ್ಸ್, ನಾನಿವತ್ತು ಒಂದು ಹೈ ಪ್ರೋಟೀನ್ ಹಾಗೆ ಹೈ ಫೈಬರ್ ಮೀಲ್ನ ಮಾಡ್ತಾಯಿದ್ದೀನಿ. ನಾನು ಕಾಬೂಲ್ ಚನಾನ ನೆನೆಸಿಟ್ಕೊಂಡಿದ್ದೆ, ಅದನ್ನು ತಗೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನಾನಿವತ್ತು ಕಾಬೂಲ್ ಚನಾದಿಂದ ಒಂದು ನಾರ್ತ್ ಇಂಡಿಯನ್ ಡಿಶ್ ಅಂತಲೇ ಅಂದ್ಕೊಳ್ಳಿ, ಇದನ್ನು ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಗ್ರೇವಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ನೀವು ಕೂಡ ಟ್ರೈ ಮಾಡ್ಬೋದು. ಸೊ ಫ್ರೆಂಡ್ಸ್, ಕಾಬೂಲ್ ಚನಾದಲ್ಲಿ ಮೇಯ್ನಾಗಿ ಫೈಬರ್ ಮತ್ತು ಪ್ರೋಟೀನ್ ಕಂಟೆಂಟ್ ಅಂದರೆ ಪ್ಲ್ಯಾಂಟ್ ಬೇಸ್ಡ್ ಪ್ರೋಟೀನ್ ತುಂಬಾ ಜಾಸ್ತಿ ಇರೋದ್ರಿಂದ ತುಂಬಾ ಒಳ್ಳೆಯದು. ಇದರಿಂದ ಬ್ಲಡ್ ಶುಗರ್ ಲೆವೆಲ್ಸ್ ಕೂಡ ಕಡಿಮೆ ಆಗುತ್ತಂತೆ. ಆ್ಯಂಡ್ ಇದರಲ್ಲಿ ಹೇರಳವಾಗಿ ಪ್ರೋಟೀನ್ ಇರೋದ್ರಿಂದ ನಿಮ್ಮ ಒಂದು ದಿನದಲ್ಲಿ ಏನು ನೀವು ಪ್ರೋಟೀನ್ ಇಂಟೇಕ್ನ ಮಾಡಬೇಕಾಗತ್ತೆ ಅದು ಇದರಿಂದ ಕಂಪ್ಲೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನು ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಟೊಮೆಟೊ ತೊಗೊಂಡಿದ್ದೀನಿ 3, ಹಾಗೆ 2 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ, ಶುಂಠಿನ ತಗೊಳ್ತಾ ಇದ್ದೀನಿ, ಹಾಗೆ ಈರುಳ್ಳಿನ ಕಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರೆಸಿಪಿ ಬಂದುಬಿಟ್ಟು ನೀವು ಏನು ಪನ್ನೀರ್ ಬಟರ್ ಮಸಾಲ ಅಥವಾ ವೆಜ್ ಕುರ್ಮಾ ಎಲ್ಲ ಮಾಡ್ತಿರಲ್ಲ, ಸೇಮ್ ರೆಸಿಪಿ ಇದನ್ನು ಕೂಡ. ಈಗ ನಾನು ಈರುಳ್ಳಿನ ಈ ರೀತಿ ಕ್ಯೂಬ್ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಈ ರೀತಿ ಸಿಪ್ಪೆ ಬಿಡಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ಪಲ್ಯ. ಇನ್ನು ಒಳಗಡೆ ಚಿಕ್ಕ ಚಿಕ್ಕದೇನಿದೆ ಇದನ್ನು ನಾನು ಮಸಾಲ ರುಬ್ಕೊಳ್ಳೋದಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ದೊಡ್ಡ ದೊಡ್ಡದೇನು ಬರುತ್ತೆ ಎಲ್ಲ ಈ ರೀತಿ ಬಿಡಿಸಿ ಬಿಡಿಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು 4ರಿಂದ 5 ಈರುಳ್ಳಿ ಆದರೆ ಸಾಕಾಗುತ್ತೆ. ಇನ್ನು ಗರಂ ಮಸಾಲ ಹುರ್ಕೊಳ್ಳೋದಕ್ಕೆ ಧನಿಯಾ, ಚಕ್ಕೆ ಲವಂಗ, ಏಲಕ್ಕಿ ಮತ್ತು ಸ್ಟಾರ್ ಹೂವು ಇಷ್ಟನ್ನು ತಗೊಂಡು ಸ್ವಲ್ಪ ಬಿಸಿ ಆಗುವಷ್ಟು, ಅಂದರೆ ಅದು ಘಮ ಬಿಟ್ಕೊಳ್ಳೋವಷ್ಟು ಉರಿಬೇಕಾಗುತ್ತೆ. ಹಾಗೆ ಜೀರಿಗೆನೂ ಸಹ ಹಾಕಿದ್ದೀನಿ ಇದರಲ್ಲಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಎತ್ಕೊಂಡು ಒಂದು ಸ್ವಲ್ಪ ಪೌಡರ್ ರೀತಿಯಲ್ಲಿ ರುಬ್ಕೊಂಡ್ರೆ ಆಗೋಯ್ತು. ಈಗ ಮತ್ತೆ ನಾನು ಅದೇ ಕಡಾಯಿಗೆ ನಾನೇನು ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿ, ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿನ ಹಾಕ್ಕೊಂಡು ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಹುರ್ಕೊಳ್ಳೋದಕ್ಕೋಸ್ಕರ.
ಈಗ ಇದನ್ನು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಈಗ ಇದಕ್ಕೆ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಕೂಡ ಒಂದು ಸ್ವಲ್ಪ ಸಾಫ್ಟ್ ಆದರೆ ಸಾಕು, ಜಾಸ್ತಿ ಏನಾಗೋ ಅವಶ್ಯಕತೆ ಇಲ್ಲ. ಈಗ ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ ಹಾಗೆ ಕಾಯಿ, ಒಣ ಕೊಬ್ಬರಿ ತೊಗೊಂಡಿದ್ದೀನಿ ನಾನಿವತ್ತು, ಹಸಿ ಕೊಬ್ಬರಿನ ತೊಗೊಂಡಿಲ್ಲ. ಒಣ ಕೊಬ್ಬರಿ ಹಾಕೋದ್ರಿಂದ ಇನ್ನೂ ರುಚಿಯಾಗಿ ಬರುತ್ತೆ. ಹಾಗೆ ಗೋಡಂಬಿ, ಮೇನ್ ಇದರಲ್ಲಿ ಇಂಗ್ರೀಡಿಯೆಂಟ್ ಗೋಡಂಬಿ. ಗೋಡಂಬಿ ಹಾಕೋದ್ರಿಂದ ಆ ಒಂದು ಗ್ರೇವಿ ಕನ್ಸಿಸ್ಟೆನ್ಸಿ, ಥಿಕ್ನೆಸ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಎರಡೇ ಎರಡು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ, ಒಣ ಮೆಣಸಿನ್ಕಾಯಿ ಟೇಸ್ಟಿಗೋಸ್ಕರ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೋಬೇಕಾಗತ್ತೆ. ನುಣ್ಣಗೆ ರುಬ್ಬಿದಷ್ಟು ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ನಾನು ಅದೇ ಕಡಾಯಿಗೆ ಒಂದು ಸ್ವಲ್ಪ ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಹಾಗೆ ಕೊಬ್ಬರಿ ಎಣ್ಣೆ 1 ಸ್ಪೂನ್ ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ಗುಡ್ ಫ್ಯಾಟ್. ಸೊ ಫ್ರೆಂಡ್ಸ್, ಇನ್ನು ಕಾಬೂಲ್ ಚನಾದಲ್ಲಿ ಪ್ರೋಟೀನ್ ಹಾಗೆ ಫೈಬರ್ ರಿಚ್ ಆಗಿರುತ್ತೆ. ಮತ್ತು ಇದ್ರ ಒಳಗಡೆ ತುಂಬಾ ವಿಟಮಿನ್ಸ್ ಇದೆ, ವಿಟಮಿನ್ B12 ಕೂಡ ಇದೆ. ಇದರಿಂದ Weight loss ಕೂಡ ಆಗೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತೇಳಿ ತುಂಬ ಜನ ಹೇಳ್ತಾರೆ. ಹಾಗೆ ಇಂಚ್ ಲಾಸ್ ಇನ್ ಸ್ಟೊಮೆಕ್ ಹತ್ರ ಏನಿದೆ ಆ ಪಾರ್ಟಲ್ಲಿ ಇಂಚ್ ಲಾಸಸ್ ಕೂಡ ನಾವು ಕಾಣ್ಬೋದಂತೆ ಕಾಬೂಲ್ ಚನ ತಿನ್ನೋದ್ರಿಂದ. ಈಗ ಬೆಣ್ಣೆ ಹಾಗೆ 1 ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು 1 ಚಮಚ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಆಲ್ರೆಡಿ ಗರಂ ಮಸಾಲ ಹುರ್ಕೋಬೇಕಾದ್ರೇ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಜೀರಿಗೆನ ಇಲ್ಲಿ ಸ್ಕಿಪ್ ಮಾಡ್ತಾ ಇದ್ದೀನಿ. ಬೇಕಿದ್ದರೆ ನೀವು ಒಂದು 1/4 ಸ್ಪೂನಷ್ಟು ಹಾಕೋಬೋದು. ಈಗ ಬೆಣ್ಣೆ ಎಣ್ಣೆ ಎಲ್ಲ ಕರಗಿ ಸಾಸಿವೆ ಕೂಡ ಚಟಪಟ ಅಂತ ಸಿಡಿದ ಮೇಲೆ 2 ಮೆಣಸಿನ್ಕಾಯಿ ಟೇಸ್ಟಿಗೆ ತೊಗೊಂಡಿದ್ವಿ, ಹಸಿರು ಮೆಣಸಿನ್ಕಾಯಿ ಅದು ಮತ್ತು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹುರಿಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರಿರಿ, because ಸಿಪ್ಪೆ ಈ ರೀತಿ ಬಿಡಿಸಿರೋದ್ರಿಂದ ಬೇಗನೆ ಇದು ಬೆಂದೋಗುತ್ತೆ. ಹಾಗಾಗಿ ಜಾಸ್ತಿ ಇದು ಫ್ರೈ ಆಗೋದು ಬೇಡ, ಜಾಸ್ತಿ ಫ್ರೈ ಆದರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಒಂದು ಎರಡೇ ಎರಡು ನಿಮಿಷ ಈ ರೀತಿ ಅಂದ್ಕೊಂಬಿಟ್ರೆ ಸಾಕು, ಇದು ಆಲ್ರೆಡಿ ಫ್ರೈ ಆಗೋಗಿರುತ್ತೆ. ಈಗ ಇದಕ್ಕೆ ನಾನು 2 ವಿಷಲ್ ಕೂಗಿಸ್ಕೊಂಡಿದ್ದೆ ಕುಕ್ಕರಲ್ಲಿ ಕಾಬೂಲ್ ಚೆನ್ನಾನ. ಸೊ ಅದನ್ನು ಸೋಸ್ಕೊಂಡ್ಬಿಟ್ಟು ನೀರೆಲ್ಲ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಆ್ಯಕ್ಚುಲಿ ಬೇಯಿಸ್ಕೋಬೇಕಾದ್ರೂ ಕೂಡ ಕಾಬೂಲ್ ಚನಕ್ಕೆ ಉಪ್ಪನ್ನ ಹಾಕ್ಕೊಂಡಿರ್ತೀವಿ. ಸೊ ಹಾಗಾಗಿ ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಬೇಕಾಗುತ್ತೆ. ಈಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇನ್ನೊಂದು ಸಲ ಆ ಒಂದು ಮಿಕ್ಸ್ಚರ್ ಏನಿದೆ, ಎಣ್ಣೆ ಹಾಗೆ ಬೆಣ್ಣೆ ಅದೆಲ್ಲ ನೀಟಾಗಿ ಕಾಳುಗಳಿಗೆಲ್ಲ ಹಿಡ್ಕೋಬೇಕು ಒಂದು ಸ್ವಲ್ಪ.
ಈಗ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರ್ತಕ್ಕಂತಹ ಮಸಾಲನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ನಿಮಗೆ ಕನ್ಸಿಸ್ಟೆನ್ಸಿ ತಿಕ್ ಬೇಕಾ ತಿನ್ನಬೇಕಾ ಅದನ್ನು ನೋಡಿಕೊಂಡು ನೀವು ನೀರನ್ನ ಹಾಕ್ಕೊಳ್ಳಿ. ಪೂರಿ ಕೆಲವೊಬ್ಬರು Weight loss ಮಾಡ್ತಾ ಇಲ್ಲ ಅನ್ನೋರು ಪೂರಿಗಂತೂ ಸೂಪರಾಗಿರುತ್ತೆ, ಪೂರಿಗೆ ಪರ್ಫೆಕ್ಟ್ ಮ್ಯಾಚ್. ಬಟ್ ನಾನು ವೆಯ್ಟ್ ಲಾಸಲ್ಲಿರೋದ್ರಿಂದ ನಾನು ಪೂರಿನ ಮಾಡ್ಕೊಳಲ್ಲ. ಸೊ ನೀವು Weight loss ಯಾರ್ಯಾರು ಮಾಡ್ತಾ ಇಲ್ಲ ಮಕ್ಕಳಿಗೆಲ್ಲ ಪೂರಿಗೆ ಮಾಡಿಕೊಡಿ, ಇದು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ನಾನು ಇದಕ್ಕೆ ನೀರನ್ನ ಹಾಕ್ಕೊಂಡು ಒಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ಹಾಕ್ಕೊಂಡಿರಿ ಫಸ್ಟಿಗೆ, ಬೇಕಿದ್ದರೆ ಆಮೇಲೆ ಹಾಕ್ಕೋಬೋದು. ಯಾಕಂದರೆ ಬೇಯಿಸ್ಕೊಳ್ಳುವಾಗೂ ಸಹ ನಾವು ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ. ಆ್ಯಂಡ್ ನಾವೀಗ ಇದಕ್ಕೆ ಅಚ್ಕಾರದ ಪುಡಿನ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಅಚ್ಕಾರದ ಪುಡಿ ಆದರೆ ಸಾಕಾಗುತ್ತೆ, ಯಾಕಂದರೆ ಹಸಿರು ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಎರಡೂ ಹಾಕಿದ್ದೀವಿ. ಹಾಗಾಗಿ ಖಾರದ ಪುಡಿ ಮಾತ್ರ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಗರಂ ಮಸಾಲ ಏನು ಹುರ್ಕೊಂಡಿದ್ದೀವಿ ಅದರಲ್ಲೂ ಕೂಡ ಖಾರದ ಅಂಶ ಇರುತ್ತೆ. ಈಗ ಗರಂ ಮಸಾಲ ಪೌಡರ್ ಏನು ಪೌಡರ್ ಮಾಡ್ಕೊಂಡಿದ್ದೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದಿಷ್ಟೇ ಇಂಗ್ರೀಡಿಯೆಂಟ್ಸ್, ಇದಕ್ಕೆ ಇನ್ನು ಯಾವುದೇ ರೀತಿಯಾದಂತಹ ಮಸಾಲ ಅವಶ್ಯಕತೆ ಇಲ್ಲ. ಈಗ ಇದನ್ನು ಚೆನ್ನಾಗಿ ಒಂದೆರಡರಿಂದ ಮೂರು ಕುದಿ ಕುದಿಸ್ಕೋಬೇಕಾಗುತ್ತೆ. ಮಸಾಲ ಎಲ್ಲ ನೀಟಾಗಿ ಹೊಂದ್ಕೊಳ್ಬೇಕು. ಈ ರೆಸಿಪಿನ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ವೆಯ್ಟ್ ಲಾಸಲ್ಲಿರೋರಂತೂ ಆ್ಯಕ್ಚುಲಿ ನಿಮ್ಮ ಟೇಸ್ಟ್ ಬಡ್ಸಿಗೂ ಕೂಡ ಯಾವುದೇ ರೀತಿ ಅನ್ಯಾಯ ಮಾಡ್ದಂಗೆ ಆಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ನಮ್ಮನೇಲಿ ಒಂದು 4ರಿಂದ 5 ಜನಕ್ಕೆ ನಾನು ಮಾಡ್ತಾ ಇರ್ತಕ್ಕಂಥದ್ದು ಈ ರೆಸಿಪಿ ಎಲ್ಲರಿಗೂ ಕರೆಕ್ಟಾಗಿ ಆಗೋಗುತ್ತೆ ಇದು. ಇನ್ನು ನಾನು ಚಪಾತಿನ ಡಿಫ್ರೆಂಟಾಗಿ ಮಾಡ್ಕೊಳ್ಳೋಣ ಅಂತೇಳಿ ಪಾಲಕ್ ಸೊಪ್ಪಿತ್ತು ಮನೆಯಲ್ಲಿ. ಪಾಲಕ್ ಸೊಪ್ಪನ್ನ ಈ ರೀತಿ ಒಂದು ಸ್ವಲ್ಪ ಬಿಸಿನೀರಲ್ಲಿ ಇದಕ್ಕೆ ಉಪ್ಪು ಹಾಗೆ ಅರಿಶಿನ ಪುಡಿನ ಹಾಕಿದರೆ ಇದರಲ್ಲಿ ಇರ್ತಕ್ಕಂಥ ಏನೇನು ಬ್ಯಾಕ್ಟೀರಿಯಾ ಆ್ಯಂಡ್ ಏನೇನು ಸಣ್ಣ ಸಣ್ಣ ಕೀಟಾಣುಗಳು ಏನೇ ಇದ್ರೂ ಸಹ ಅದೆಲ್ಲ ಡೆತ್ ಆಗುತ್ತೆ. ಹಾಗಾಗಿ ಚೂರು ಅರಿಶಿನ ಪುಡಿ ಹಾಗೆ ಉಪ್ಪನ್ನ ಹಾಕ್ಕೊಂಡು ಇದನ್ನು ಜಸ್ಟ್ ಒಂದು ಸ್ವಲ್ಪ ಬಿಸಿ ಆದರೆ ಸಾಕು ನೀರು, ಅಷ್ಟರಲ್ಲೇ ಈ ಸೊಪ್ಪೆಲ್ಲ ಬಾಡೋದಂಗೆ ಆಗುತ್ತೆ. ಅಷ್ಟರಲ್ಲಿ ಇದನ್ನು ತೆಕ್ಕೊಂಬಿಡಬೇಕು. ಇನ್ನು ಈ ಒಂದು ಪಾಲಕ್ ಸೊಪ್ಪಲ್ಲಿ ಹೇರಳವಾದಂತಹ ವಿಟಮಿನ್ಸ್ ಇದೆ. ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಹಾಗೆ ವಿಟಮಿನ್ ಕೆ ಕೂಡ ಇದೆ. ತುಂಬಾ ಒಳ್ಳೆಯದು, ಕಣ್ಣಿಗೆ ತುಂಬಾ ಒಳ್ಳೆಯದು ಎಸ್ಪೆಷಲಿ. ಹಾಗೆ ಇದರಲ್ಲಿ ಮ್ಯಾಗ್ನೀಷಿಯಮ್ ಕೂಡ ಇದೆ, ಹೆಲ್ತಿಗೆ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ನೀವು ತೊಗೊಳ್ಳೋದ್ರಿಂದ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಆದಷ್ಟು ನುಣ್ಣಗೆ ರುಬ್ಕೋಬೇಕಾಗತ್ತೆ.
ನೀವು ಡೈಲಿ ಈ ರೀತಿ ಗ್ರೀನ್ ಲೀಫಿ ವೆಜಿಟೇಬಲ್ಸ್ನ ನಿಮ್ಮ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ weight loss ಜೊತೆಗೆ ನಿಮ್ಮ ಬಾಡಿಗೆ ಸಿಗಬೇಕಾದಂತಹ ಎಲ್ಲ ನ್ಯೂಟ್ರಿಯೆಂಟ್ಸ್ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಬಂದ್ಬಿಟ್ಟು ಪ್ಲ್ಯಾಂಟ್ ಬೇಸ್ಡ್ ನ್ಯೂಟ್ರಿಯೆಂಟ್ಸ್ ಅಂತಲೇ ಹೇಳ್ಬೋದು ನಾನಿವತ್ತು ಮಾಡ್ತಾ ಇರೋಂತಹ ಮೀಲಲ್ಲಿ. ಈಗ ಚಪಾತಿ ಹಿಟ್ಟಿಗೆ ನಾನು ಈ ಒಂದು ಸೊಪ್ಪಿನ ಒಂದು ಮಿಕ್ಸ್ಚರ್ ಏನಿದೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜನದ ಮನೆಯಲ್ಲಿ ವೇಸ್ಟ್ ಮಾಡ್ತಾ ಇರ್ತಾರೆ ಸೊಪ್ಪನ್ನೆಲ್ಲ. ಮೆಂತ್ಯ ಸೊಪ್ಪು ಅಥವಾ ಪಾಲಕ್ ಸೊಪ್ಪು ಈ ರೀತಿ ಎಲ್ಲ ಸೊಪ್ಪುಗಳಿದ್ದಾಗ ಈ ರೀತಿಯಾಗಿ ಚಪಾತಿಯೊಂದಿಗೆ ಬೆರೆಸಿ ಮಾಡೋದ್ರಿಂದ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಚಪಾತಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ಸೊ ಫ್ರೆಂಡ್ಸ್, ಇನ್ನು ಮಕ್ಕಳಿಗೆ ಹೇಳೋದಾದರೆ ಈ ರೀತಿ ಗ್ರೀನ್ ಗ್ರೀನ್ ಆಗಿ ಚಪಾತೀಸು ಅಥವಾ ನಿಮ್ಮ ಮನೇಲಿ ಬೀಟ್ರೂಟ್, ತುಂಬ ಜನದ ಮನೆಯಲ್ಲಿ ಬೀಟ್ರೂಟ್ ತಿಂತಾ ಇರೋದಿಲ್ಲ, ಅದ್ರ ಫ್ಲೇವರ್ ತುಂಬ ಜನಕ್ಕೆ ಇಷ್ಟ ಆಗ್ತಾ ಇರಲ್ಲ. ಬೀಟ್ರೂಟ್ ಕೂಡ ಈ ರೀತಿ ಚಪಾತಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಕಲರ್ಫುಲ್ಲಾಗೂ ಇರುತ್ತೆ, ತರಕಾರಿ ಕೂಡ ತಿಂದಂಗೂ ಆಗುತ್ತೆ ಅಲ್ವಾ. ಸೊ ಈ ರೀತಿ ನಾನು ಚೆನ್ನಾಗಿ ನಾದ್ಕೊಂಡು ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 10 ನಿಮಿಷ ಇದನ್ನು ರೆಸ್ಟಿಗೆ ಬಿಟ್ಬಿಡ್ತಾ ಇದ್ದೀನಿ. ಸೊ ಈ ಕಡೆ ನಾನು ಮಧ್ಯಾಹ್ನ ನಮ್ಮ ಡ್ಯಾಡಿ ಮತ್ತು ನಮ್ಮ ಮನೆಯಲ್ಲಿ ಡೈಲಿ ಇಬ್ಬರು ವರ್ಕರ್ಸ್ ಇದ್ದೇ ಇರ್ತಾರೆ, ಅವರಿಗೆಲ್ಲ ರೈಸಿಗೆ ಅಂತೇಳಿ ಇಟ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಸೊ ಆ ಕಡೆ ಪಲ್ಯ ಆಗೋಯ್ತು, ರೈಸಿಗೆ ಇಟ್ಟಿದ್ದೀನಿ. ಇನ್ನೇನು ಪಾಲಕ್ ಚಪಾತಿನ ಮಾಡ್ತೀನಿ ಇವಾಗ. ಸೊ ಅದಕ್ಕಿಂತ ಮುಂಚೆ ನಾನು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ತುಂಬ ಜನ ರೆಸ್ಪಾನ್ಸ್ ಬಂದಿದೆ ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಸೊ ನನ್ನ ಒಂದು Weight loss journey ಏನು ವ್ಲಾಗ್ ಮಾಡಿದ್ದೆ, ಅದರಲ್ಲಿ ಯಾವ ರೀತಿ ಇರುತ್ತೆ, ಯಾವ ರೀತಿ ಇರುತ್ತೆ ಅಂತೇಳಿ, ಇನ್ನೂ ಇದೇ ರೀತಿ Weight loss ಜರ್ನಿನೇ ಶೇರ್ ಮಾಡಿ ಅಕ್ಕ ಅಂತೇಳಿ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ದೀರಾ. ನಿಮಗೇನಾದರೂ ಯೂಸ್ಫುಲ್ ಅಂತ ಅನ್ನಿಸ್ತಾ ಇದ್ದರೆ ಅಥವಾ ನಾನು ಹೇಗೆ ಡೈಲಿ ನಾನು ಯಾವ ರೀತಿ ಫುಡ್ ತಿಂತೀನಿ, ಯಾವ ರೀತಿ Weight loss ಮಾಡ್ತಾ ಇದ್ದೀನಿ ಅಂತ ನಿಮ್ಗೇನಾದರೂ ಬೇಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಖಂಡಿತ ಇನ್ಮೇಲಿಂದ ಅದೇ ರೀತಿ ವ್ಲಾಗ್ಸ್ನ ಶೂಟ್ ಮಾಡ್ತೀನಿ. ಸೊ ಇದೇ ರೀತಿ ಇರುತ್ತೆ. ಪ್ರತಿನಿತ್ಯ ನಾನು ಪ್ರೋಟೀನ್ ಇಂಟೇಕ್ನ ಕಂಪ್ಲೀಟ್ ಮಾಡ್ತೀನಿ. ಸೊ ಈ ರೀತಿ ಕಾಬೂಲ್ ಚೆನ್ನಾಗಿರ್ಬಹುದು ಅಥವಾ ಈ ಒಂದು ಹೆಸರು ಕಾಳಾಗಿರಬಹುದು, ಮೊಟ್ಟೆ. ಆ್ಯಂಡ್ ನಾನು ನಾನ್ ವೆಜಿಟೇರಿಯನ್ ಆಗಿರೋ ಚಿಕನ್ ತೊಗೊಳ್ತೀನಿ. ಮಟನ್ ಫಸ್ಟಿಗೆ ಮಟನ್ ಅಂದರೆ ತುಂಬಾ ಇಷ್ಟ ಆಗ್ತಿತ್ತು, ಇತ್ತೀಚೆಗೆ ಮಟನ್ ಅಂದರೆ ಇಷ್ಟ ಆಗ್ತಾಯಿಲ್ಲ. Because ಅದರಿಂದ ನಿಜವಾಗ್ಲೂ ಫ್ಯಾಟ್ ಗೈನ್ ಆಗ್ತೀವಿ. ಸೊ ಅದು ನನ್ನ ನಿಜವಾಗ್ಲೂ ನನಗೆ ಅದೇನಂತಾರೆ ಪ್ರೂವ್ ಆಗಿದೆ. ತುಂಬ ಮಟನ್ ತರ್ತಾಯಿದ್ರು ಅವಾಗೆಲ್ಲ, ಎನರ್ಜಿ ಬರುತ್ತೆ ಎನರ್ಜಿ ಬರುತ್ತೆ ಅಂತ.
ತಿಂದು ತಿಂದು ಜಸ್ಟ್ 3 to 4 days ಅಲ್ಲೇ 2 kgs ಅಷ್ಟು ಜಾಸ್ತಿ ಆಗೋಗ್ತೀವಿ. ಸೊ ಚಿಕನ್ ತಿನ್ನೋದ್ರಿಂದ ಆ ರೀತಿ ಏನೂ ಆಗೋದಿಲ್ಲ. ಸೊ ಅದನ್ನು ಸಹ ಒಂದು ಸ್ವಲ್ಪ ಲಿಮಿಟಲ್ಲಿ ತಿನ್ನಬೇಕು. ಪ್ರೋಟೀನ್ ಸಿಗುತ್ತೆ ಚಿಕನ್ನಲ್ಲಿ. ಆ್ಯಂಡ್ ಮೊಟ್ಟೆ, ಫಿಶ್ ಜಾಸ್ತಿ ತೊಗೊಂಡು ಬರ್ತಾ ಇದ್ದಾರೆ ಇವಾಗ ನಮ್ಮ ಮನೆಗಳಲ್ಲಿ. ಆ್ಯಂಡ್ ಇನ್ನೇನು ಹೇಳೋದಿದೆ, ಸೊ ಯಾ, ಫಸ್ಟ್ ಸ್ಟಾರ್ಟಿಂಗ್ ಹಂಗೆ ಜಂಕ್ ಫುಡ್ ತಿನ್ನೋದು ಎಷ್ಟು ಕಟ್ ಡೌನ್ ಮಾಡೋದಕ್ಕೆ ಟ್ರೈ ಮಾಡಿದ್ದು, ಅದು ಒಂದು ನಮ್ಮ ಮನಸ್ಸಲ್ಲಿ ಅದೊಂದು ಬರ್ಬೇಕು, ನಾನು Weight loss ಮಾಡೇ ಮಾಡ್ತೀನಿ ಅಂತ. ಅವಾಗ ಮಾತ್ರ ನಾವು ಫುಲ್ ಬಿಟ್ಬಿಡೋದಕ್ಕೆ ಸಾಧ್ಯ. ಅದೊಂದು ಮೈಂಡಿಗೆ ಹೇಳ್ತಾ ಇರ್ತದೆ, ನಾನು ಜಂಕ್ ತಿನ್ನಬಾರ್ದು ತಿನ್ನಬಾರ್ದು ಅಂತ. ಮುಂದೆ ತಂದು ತಿಂತಾಯಿದ್ರು ನನಗೆ ಇವಾಗ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ. ಸೊ ಹೀಗಾಗಿ ಜಸ್ಟ್ 2 ಮಂತ್ಸಲ್ಲೇ ಮೊದಲು ಬಾಯಿಗೆ ಜಿಪ್ ಆಗಿಬಿಟ್ಟೆ. ಸೊ ಐಸ್ ಕ್ರೀಮ್ಸು ಫಸ್ಟು ನಾನು ಐಸ್ ಕ್ರೀಮ್ ಏನಾದರೂ ತಿನ್ನಬೇಕಾದ್ರೂ ನೋಡ್ತೀನಿ, ಅಯ್ಯೋ ಇದರಲ್ಲಿ ಫ್ಯಾಟ್ ಕಂಟೆಂಟ್ ಇದೆ, ಶುಗರ್ ಇದೆ, ಇದರಿಂದ ಮತ್ತೆ ನನ್ನ ವೆಯ್ಟ್ ಲಾಸ್ಗೆ ಏನೂ ಹೆಲ್ಪ್ ಆಗೋದಿಲ್ಲ, ಇಷ್ಟು ದಿನ ಕಷ್ಟಪಟ್ಟಿದ್ದು ವೇಸ್ಟ್ ಆಗಿಬಿಡುತ್ತೆ ಅಂತ ನನಗೆ ನಾನೇ ಮೋಟಿವೇಟ್ ಮಾಡ್ಕೊತೀನಿ. ಆ್ಯಂಡ್ ಮನೇಲಿ ಮಾಡಿರೋ ಅಂಥ ಫುಡ್ನೇ ತಿಂತೀನಿ ಆಲ್ಮೋಸ್ಟ್. ಮನೆಯಲ್ಲೂ ಸಹ ಅಷ್ಟೇ, ಪೂರಿ, ವಡೆ ಈ ರೀತಿ ಡೀಪ್ ಫ್ರೈಡ್ ಐಟಮ್ಸ್ ಏನೂ ತಿನ್ನಲ್ಲ. ಆ್ಯಂಡ್ ಸಕ್ಕರೆ ಹಾಕಿರೋ ಐಟಮ್ಸ್ ಅಂತೂ ನಿಜವಾಗ್ಲೂ ನಾನು ಏನಂದರೆ ಏನೂ ತಿನ್ನೋದಿಲ್ಲ. ಟೀ ಕುಡಿಬೇಕು ಅನ್ಸಿದ್ರು ಶುಗರ್ಲೆಸ್ ಟೀ ಹಾಫ್ ಕಪ್ಪಿಗೆ ಕಾಲು ಭಾಗ ಅಷ್ಟೇ ಶುಗರ್ ಇರುವಂಥ ಟೀ ಹಾಕ್ಕೊಂಡು ಕುಡಿತೀನಿ. ಈ ರೀತಿ ಶುಗರ್ನ ಕಟ್ ಡೌನ್ ಕಂಪ್ಲೀಟಾಗಿ ಮಾಡಿದ್ದೀನಿ. Weight loss ಮಾಡಿದ್ರಿಂದ ನನ್ನ ಸ್ಕಿನ್ನಲ್ಲಿ ಎಷ್ಟೊಂದು ಚೇಂಜಸ್ ಆಗಿದೆ. ಮೊದಲಿಗೆಲ್ಲ ಎಷ್ಟೊಂದು ಪಿಂಪಲ್ಸ್, ತುಂಬ ಅಂದರೆ ತುಂಬ ಪಿಂಪಲ್ಸ್ ಆಗ್ತಾಯಿತ್ತು, ಕೀವು ಗುಳ್ಳೆ ಥರ ಎಲ್ಲ ಆಗ್ತಾಯಿತ್ತು. ಇವಾಗೆಲ್ಲ ತುಂಬಾ ಆಲ್ಮೋಸ್ಟ್ ಹೋಗಿದೆ ಅಂತಲೇ ಹೇಳ್ಬೋದು. ನನ್ನ ತಂಗಿ, ನನ್ನ ಫ್ರೆಂಡ್ಸ್ ಎಲ್ಲ ಸಿಗ್ದವರೆಲ್ಲ ಅದೇ ಹೇಳ್ತಾರೆ, ಏನು ಇಷ್ಟು ಸಣ್ಣ ಆಗಿದೆಯಾ? ರಿಲೇಟಿವ್ಸ್ ಅಂತೂ ಎಷ್ಟು ಜನ ಹೇಳ್ತಾರೆ, ಯಾಕೆ ಇಷ್ಟು ವೀಕ್ ಆಗಿದೆಯಾ, ಯಾಕೆ ಸಣ್ಣ ಆಗಿದೆಯಾ, ಯಾಕೆ ಸಣ್ಣ ಆಗಿದೆಯಾ ಅಂತ. ಇಲ್ಲ, ನಾನು Weight loss ಮಾಡಬೇಕು ಅಂತಲೇ ಆಗಿರೋದು. ದಪ್ಪ ಇದ್ದಾಗಲೇ ಅಯ್ಯೋ ಈ ಹುಡುಗಿ ಎಷ್ಟು ದಪ್ಪ ಇದ್ದಾಳೆ ದಪ್ಪ ಇದ್ದಾಳೆ ಅಂತ ಅಂತಾರೆ. ಸಣ್ಣ ಆದಾಗಲೇ ಅಯ್ಯೋ ಯಾಕೆ ಸಣ್ಣ ಆದೆ ಸಣ್ಣ ಆದೆ ಅಂತಾರೆ. ಸೊ ಯಾರೇನು ಮಾತಾಡ್ತಾರೆ ಅನ್ನೋದು ಬೇಡ. ಸೊ ನಮಗೆ ಗೊತ್ತಿರಬೇಕು. ಸೊ ನಮ್ಮ ಮೈಂಡಿಗೆ ಒಂದು ನಮ್ಮ ಹೆಲ್ತ್ ನಮಗೆ ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ಆ್ಯಂಡ್ ಫಿಟ್ಟಾಗಿದ್ದರೆ ಅದೊಂದು ಕಾನ್ಫಿಡೆನ್ಸ್ ಲೆವೆಲ್ಲೇ ಬೇರೆ ಥರ ಇರುತ್ತೆ, ಚೆನ್ನಾಗಿ ಕಾಣಿಸ್ತೀವಿ ಅನ್ನೋದು ಒಂದು ಕಾನ್ಫಿಡೆನ್ಸ್ ಲೆವೆಲ್. ಸೊ ಇನ್ನೂ ನಾನು Weight loss journey ಮಾಡ್ತಾನೆ ಇದ್ದೀನಿ. 2 ಮಂತ್ಸಿಂದ ಆಲ್ಮೋಸ್ಟ್ 7 kgsನ ನಾನು ಲಾಸ್ ಮಾಡಿದ್ದೀನಿ. ಸೊ ಇನ್ನೂ ನಾನು Weight loss ಜರ್ನಿಯಲ್ಲೇ ಇದ್ದೀನಿ. 10 kgs loss ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಹತ್ರದಲ್ಲೇ ಇದ್ದೀನಿ. ಇನ್ನೂ 3 kgs loss ಮಾಡಿದರೆ 10 kgs loss ಮಾಡ್ತೀನಿ. ಸೊ ಹಾಗಾಗಿ ನನ್ನ ಈ ಒಂದು ಜರ್ನಿಯಲ್ಲಿ ನೀವು ಭಾಗಿಯಾಗಬೇಕು ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ. ಇದೇ ರೀತಿ ಡೈಲಿ ನನ್ನ ವ್ಲಾಗ್ಸ್ನ ಹಾಗೆ Weight loss ಟಿಪ್ಸ್ನ ಹೇಳ್ತಾನೆ ಇರ್ತೀನಿ. ಸೊ ನಿಮಗೂ ಹೆಲ್ಪ್ ಆಗುತ್ತೆ. ಸೊ ಯಾ, ಬನ್ನಿ ಇವಾಗ ಚಪಾತಿ ಮಾಡೋಣ.
ಸೊ ಫ್ರೆಂಡ್ಸ್, ಈಗ ನಾನು ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡಿಕೊಂಡು ಈ ರೀತಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಳ್ತಾ ಇದ್ದೀನಿ. ನಾನು ಯಾವ ರೀತಿ ಚಪಾತಿ ಮಾಡ್ತೀನಿ ಅಂದರೆ ಈ ರೀತಿ 3 ಪದರ ಫೋಲ್ಡ್ ಮಾಡಿಬಿಟ್ಟು ಮಾಡ್ತೀನಿ. ಲೇಯರ್ ಲೇಯರ್ ಆಗಿ ಬರುತ್ತೆ. ತುಂಬ ಜನ ಇದಕ್ಕೆ ಮಧ್ಯದಲ್ಲಿ ಎಣ್ಣೆನ ಹಚ್ಬಿಟ್ಟು ಮಾಡ್ತಾರೆ. ಬಟ್ ವೆಯ್ಟ್ ಲಾಸಲ್ಲಿರೋರು ಎಣ್ಣೆ ಹಾಗೆ ಸಕ್ಕರೆ ಐಟಮ್ಸು ಮತ್ತು ಮೈದಾನ ಆದಷ್ಟು ಕಡಿಮೆ ಮಾಡಿ ಅದರಿಂದನೇ ನೀವು ಜಸ್ಟ್ ಅದನ್ನು ಬಿಟ್ಟು ನೋಡಿ, ನಿಮ್ಮ ಬಾಡಿಯಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಸೊ ಈ ರೀತಿ ತ್ರಿಬಲ್ ಫೋಲ್ಡ್ ಚಪಾತಿನ ಮಾಡ್ಕೊಳ್ಳೋದ್ರಿಂದ ಲೇಯರ್ ಲೇಯರಾಗಿ ಬರುತ್ತೆ ಅಂತ ನನಗೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇದೇ ರೀತಿ ಚಪಾತಿನ ನಾನು ಮಾಡ್ಕೊಳ್ತೀನಿ. ಹಂಚಿನ ಮೇಲೂ ಕೂಡ ಅಷ್ಟೇ, ನಾನು ಯಾವುದೇ ರೀತಿ ಆಯಿಲ್ ಏನೂ ಹಾಕೋದಿಲ್ಲ, ಹಾಗೆ ಬೇಯಿಸ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಒಂದು ಡ್ರೈ ಚಪಾತಿ ಅಂದ್ರೂ ಸಹ ನನಗೆ ಇಷ್ಟ ಆಗುತ್ತೆ. ನಿಮಗೆಲ್ಲ ಎಣ್ಣೆ ಹಾಕಿದ್ರೇ ಇಷ್ಟ ಆಗುತ್ತೆ ಏನೋ ನನಗೆ ಗೊತ್ತಿಲ್ಲ. ತುಪ್ಪ ಇದ್ದರೆ ತುಪ್ಪನ ಹಾಕ್ಕೊಳ್ತೀನಿ ಸ್ವಲ್ಪ ಅಷ್ಟೇ. ಬಿಟ್ಟರೆ ಇದೇ ರೀತಿ ನಾನು ಡ್ರೈ ಆಗಿ ಬೇಯಿಸ್ಕೊಂಡು ತಿಂತೀನಿ. ನಾನಿವತ್ತು 2 ಚಪಾತೀಸ್ನ ತೊಗೊಳ್ತಾ ಇದ್ದೀನಿ ಮಧ್ಯಾಹ್ನ ಲಂಚ್ ಟೈಮಲ್ಲಿ. ಸೊ ಫ್ರೆಂಡ್ಸ್, ನಾನು ಊಟ ಆದಮೇಲೆ ಮತ್ತೆ ಸಿಗ್ತೀನಿ ಅಂತ ಈ ವ್ಲಾಗಲ್ಲಿ ಹೇಳಿದ್ದೀನಿ. ಬಟ್ ಸಡನ್ನಾಗಿ ನನಗೆ ತುಂಬ ಕೋಲ್ಡಾಗಿ ಹುಷಾರಿಲ್ದಂಗೆ ಆಗೋಯ್ತು. ಹಾಗಾಗಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ. ಇವತ್ತಿನ ನೈಟ್ ಕೂಡ ಏನು ತಿಂತೀನಿ ಅಂತ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ವ್ಲಾಗ್ನ ಶೂಟ್ ಮಾಡೋದಕ್ಕೆ ಆಗಲಿಲ್ಲ, ದಯವಿಟ್ಟು ಕ್ಷಮಿಸಿ.
ಎಸ್ ಫ್ರೆಂಡ್ಸ್, ರೆಡಿ ಆಗಿದೆ ಊಟ. ನೀವು ನೋಡ್ತಾ ಇರ್ಬೋದು ನನ್ನ ಪ್ಲೇಟ್ ಹೇಗಿದೆ ಅಂತೇಳಿ. ಸೊ ಚಪಾತೀಸ್ ತೊಗೊಂಡಿದ್ದೀನಿ ಆ್ಯಂಡ್ ಇದು ಬಂದ್ಬಿಟ್ಟು ಕ್ಯಾಬೇಜ್ ಆ್ಯಂಡ್ ಕುಂಬಳಕಾಯಿ ಪಲ್ಯ, ಇದು ಬಂದ್ಬಿಟ್ಟು ಚನಾ. ಸೊ ಪ್ರೋಟೀನು ಸಿಕ್ಕಂಗಾಗುತ್ತೆ ಆ್ಯಂಡ್ ಗ್ರೀನ್ ಲೀಫಿ ವೆಜಿಟೇಬಲ್ಸಿಂದ ಸಾಕಷ್ಟು ವೈಟಮಿನ್ಸ್ ಆ್ಯಂಡ್ ಮಿನರಲ್ಸ್ ಸಿಕ್ಕಂಗಾಗುತ್ತೆ. ಸೊ ಯಾ, ತಿನ್ನೋಣ ಇವಾಗ. ಬಾಯಲ್ಲಂತೂ ನೀರು ಬರ್ತಾ ಇದೆ, ಅಷ್ಟು ಯಮ್ಮಿಯಾಗಿ ಕಾಣ್ತಾ ಇದೆ. ಬಿಸಿ ಬಿಸಿ ಇದೆ. ನಿಜವಾಗ್ಲೂ ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಸೂಪರಾಗಿ ಬಂದಿದೆ ಪಲ್ಯ ಮಾತ್ರ. ನಂಗಂತೂ ತುಂಬ ಇಷ್ಟ ಆಯಿತು. ನಾವು ಮನೆಯಲ್ಲೇ ಈ ರೀತಿ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಗೆ ಹೊರಗಡೆ ಕ್ರೇವಿಂಗ್ಸ್ ಅನ್ನೋದೇ ಆಗೋದಿಲ್ಲ. ಇನ್ ಕೇಸ್ ಹೊರಗಡೆ ಎಲ್ಲಾದರೂ ಹೋದಾಗ ಎಮರ್ಜೆನ್ಸಿ ಟೈಮಲ್ಲಿ ತಿಂದಾಗಲೂ ಅಯ್ಯೋ ನಾನು ಮನೆಯಲ್ಲೇ ಎಷ್ಟು ಚೆನ್ನಾಗಿ ಮಾಡ್ತಿದ್ನಲ್ಲಪ್ಪ ಅಡುಗೆ, ಮನೆಯಲ್ಲೇ ಎಷ್ಟು ಸಖತ್ತಾಗಿ ಮಾಡ್ತಿದ್ವಲ್ಲಪ್ಪ ಅಂತ ಅನಿಸುತ್ತೆ. ನಂಗೆ ಅದಕ್ಕೆ ಇತ್ತೀಚೆಗೆ ರೆಸ್ಟೋರೆಂಟ್ಸಿಗೆ ಹೋಗಿ ತಿನ್ನೋದೇ ಆಗಲಿ ಅದು ಯಾವುದೂ ನೆನಪೇ ಆಗೋದಿಲ್ಲ. ಅಲ್ಲಿ ಹೋದಾಗಲೂ ಅನ್ಸುತ್ತೆ ಅಯ್ಯೋ ಮನೇಲೇ ಎಷ್ಟು ಚೆನ್ನಾಗಿತ್ತಪ್ಪ, ಹೆಲ್ತಿ ಕೂಡ, ಅಲ್ಲಿ ಯಾವ್ಯಾವ ಆಯಿಲ್ ಯೂಸ್ ಮಾಡಿರ್ತಾರೋ ಏನೋ ಅಂತ ಅನ್ಸುತ್ತೆ. ಯಾವಾಗಾದರೂ ಅಪರೂಪಕ್ಕೆ ನಾವು ಹೊರಗಡೆ ಹೋದಾಗ ಮಾತ್ರ ನಾವು ತಿಂತೀವಿ, ಬಿಟ್ಟರೆ ಅಲ್ಲೇ ಹೋಗಿ ತಿನ್ನಬೇಕು ಅಂತ ನಮ್ಮ ಮನೇಲಿ ಯಾರಿಗೂ ಆ ರೀತಿ ಕ್ರೇವಿಂಗ್ಸ್ ಯಾವತ್ತೂ ಇಲ್ಲ. ಈ ರೆಸಿಪಿನ ಖಂಡಿತ ನೀವು ಮನೇಲಿ ಟ್ರೈ ಮಾಡಿ, ಹೇಗಿದೆ ಹೇಗೆ ಬಂದಿದೆ ಅಂತೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, ಊಟ ಮಾಡಿದ್ಮೇಲೆ ಆಮೇಲೆ ಸಿಗ್ತೀನಿ.